ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಜನ್ಮದಿನದ ಅಂಗವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಬಿಜೆಪಿ ವತಿಯಿಂದ ಇಂದು ಏಕತಾ ನಡಿಗೆ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಮಹೇಶ್ ತೆಂಗಿನಕಾಯಿ, ಮಹಾಪೌರರಾದ ಜ್ಯೋತಿ ಪಾಟೀಲ್, ಉಪಮಹಾಪೌರರಾದ ಸಂತೋಷ್ ಚೌಹಾಣ್, ಬಿಜೆಪಿ ನಗರಾಧ್ಯಕ್ಷ ತಿಪ್ಪಣ್ಣ ಮಜ್ಜಗಿ ಸೇರಿದಂತೆ ಹಲವು ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಬಳಿಕ ಮಹೇಶ್ ತೆಂಗಿನಕಾಯಿ, ಅಖಂಡ ಭಾರತ ನಿರ್ಮಾಣ ವಲ್ಲಭಭಾಯ್ ಪಟೇಲ್ ಅವರ ಕನಸಾಗಿತ್ತು. ಅವರ ದೃಢ ನಿರ್ಧಾರ ಮತ್ತು ತ್ಯಾಗದ ಫಲವಾಗಿ ದೇಶ ಒಗ್ಗೂಡಿತು. ವಲ್ಲಭಭಾಯ್ ಪಟೇಲ್ ಅವರ ಮಾರ್ಗದಲ್ಲಿ ಎಲ್ಲರೂ ನಡೆಯಬೇಕು ಎಂದರು. ಜ್ಯೋತಿ ಪಾಟೀಲ್, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಸೇವೆ ನಮ್ಮೆಲ್ಲರಿಗೂ ಪ್ರೇರಣೆಯಾಗಿದೆ ಎಂದು ತಿಳಿಸಿದರು.
ಜಿಲ್ಲೆಯಿಂದ ಹಮ್ಮಿಕೊಂಡಿದ್ದೇವೆ. ಹಾಗೂ ಈ ಏಕತಾ ನಡಿಗೆ ಶ್ರೇಷ್ಠತಾ ನಡಿಗೆಯ ಬಗ್ಗೆ ಒಂದು ಉತ್ತಮವಾದ ಉದಾಹರಣೆ ಆಗಲಿ, ಅವರೆಲ್ಲ ಕನಸುಗಳು ನನಸಾಗಲಿ, ಅವರ ಒಂದು ಶಕ್ತಿ ನಮ್ಮೆಲ್ಲರಿಗೂ ನೀಡಲಿ ಅಂತ.
ತಿಪ್ಪಣ್ಣ ಮಜ್ಜಿಗಿ, ಇಬ್ಬಾಗವಾಗಿದ್ದ ದೇಶವನ್ನು ಒಗ್ಗೂಡಿಸಲು ವಲ್ಲಭಭಾಯ್ ಪಟೇಲ್ ಶ್ರಮಿಸಿದ್ದಾರೆ.
ಚಟುವಟಿಕೆಗಳು
ಅವರ ಸೇವೆಯನ್ನು ಸ್ಮರಿಸುವ ದೃಷ್ಟಿಯಿಂದ ದೇಶಾದ್ಯಂತ ಏಕತಾ ನಡಿಗೆ ಆಯೋಜಿಸಲಾಗಿದೆ ಎಂದರು.
ಸಾಧ್ಯ ಆಗಿದೆ. ಮಹಾನ್ ಚೇತನ ಮತ್ತು ಉಕ್ಕಿನ ಮನುಷ್ಯ ಅಂತ ಏನು ನಾವು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವ್ರನ್ನ ಕರಿತೀವಿ, ಅವರ ಜನ್ಮದಿನದ ಅಂಗವಾಗಿ ಇವತ್ತು ಇಡೀ ದೇಶದಾದ್ಯಂತ ನಾವು ಇವತ್ತು ಏಕತಾ ನಡಿಗೆಯನ್ನು ಹಾಕಿಕೊಂಡಿದ್ದೇವೆ.